ನಮ್ಮ ಜನನಾಯಕ ಕಾರ್ಯಕ್ರಮದ ಅತಿಥಿ ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತ ಯಾಸೀರ್ ಅಹ್ಮದ್ ಖಾನ್ ಪಠಾಣ್. ಸರ್, ಹೆಂಗ್ ಸರ್ ಅಷ್ಟು ಸುಲಭ ಆಯಿತು ಗೆಲುವು?
ನನ್ನ ನಸೀಬಲ್ಲಿ MLA ಆಗೋದಿದ್ರೆ ಅದು ನನಗೆ ಬಂದೇ ಬರುತ್ತೆ.
ಊರೆಲ್ಲ ಪೂಜೆ ಮಾಡೋ ದೇವರಂತೆ ರಾಜನಂತೆ ನಡೆದು ಬಂದ ಸಾಹುಕಾರನು.
ಕೊಟ್ಟಂಥ ಅವಕಾಶದಲ್ಲಿ ನಾವು ಜನರಿಗೆ ಏನು ಸೇವೆ ಮಾಡ್ತೀವಿ ಅದ ಶಾಶ್ವತ.
ದಾನಕ್ಕೆ ಪ್ರಾಣ ನೀಡ್ತಾನೆ ಅಣ್ಣ.
25 ವರ್ಷದಿಂದ ಇಲ್ಲಿ ಅನಾಥ ಇತ್ತು ಈ ಕ್ಷೇತ್ರ.
ಅಭಿವೃದ್ಧಿ ಹರಿಕಾರ ಅನ್ನೋದಂತ ಒಂದು ಶಾಸಕರು ನಮ್ದು.
ಭೂಮಿ ಮೇಲೆ ಇವ ಬಂದು ಪ್ರೀತಿ ತೋರಿ ನಿಂತ
ಜನಸ್ನೇಹಿ ಶಾಸಕರು.
ಪೆಂಡಿಂಗ್ ಉಳಿದಿದ್ದು ಎಲ್ಲ ರಸ್ತೆಗಳು ಚಲೋ ಆಗ್ಯಾವ್ರಿ.
ಮುಂದಾದ್ರೂ ಇವರ ಶಾಸಕರಾಗಬೇಕಂತ ದೇವರಲ್ಲಿ ಬೇಡ್ಕೊಂತಾರೆ.
ನಮ್ಮ ಮನೆ ಮನೆಯ ಬೆಳಗೋ ಕೀರುತಿ.
ನನ್ನ ವಿಧಾನಸಭಾ ಕ್ಷೇತ್ರದ ಜನರ ಋಣ ತೀರಿಸ್ಬೇಕು ನಾವು.
ಶಿಗ್ಗಾವಿ ಸವಣೂರು ಶಾಸಕ yasir khan ಪಠಾಣ್ Jana Nayaka ವೀಕ್ಷಿಸಿ ಸಂಜೆ 6:30ಕ್ಕೆ.
ಜನಸೇವಕ.